ಇಲ್ಲ, ನೀನ್ ಮುಟ್ಟಂಗಿಲ್ಲ, ನೀನ್ ಮುಟ್ಟಂಗಿಲ್ಲ, ನನ್ ರೇಷನ್ ಯಾವ್ದು ಮುಟ್ಟಂಗಿಲ್ಲ.
ಮೈ ಮುಟ್ಕೊಂಡು ಮಾತಾಡೋದು ಬೇಕೇನು? ಅದು ಏನಿದೆ ನೋಡು.
ನಿಂದ ನೀನ್ ತಂದ ನೀನ್ ತಂದಾಕಿದ್ಯಾ ನನಗೆ ರೇಷನ್? ನೀನ್ ತಂದಾಕಿದ್ಯೇನೆ?
ನೀನ್ ನನ್ನ ಮ
ದ್ರಾಕ್ಷಿ ಗೋಡಂಬಿ ಮಾನ ಮರ್ಯಾದೆ ಇಲ್ಲದೆ ತಿಂತಾ ಇದೆಯಲ್ಲ.
ಹೌದಾ? ನೀವು ಮಾನ ಮರ್ಯಾದೆಲಿ ಕೂತಿದ್ದೀರಲ್ಲ.
ಹೌದು. ಅಯ್ಯೋ, ನನ್ ಗಂಡನ್ ಮನೇಲಿ ನಾನು ಇರೋದು ಕಣೆ, ನಿನ್ ಮನೇಲಿ ಇಲ್ಲ.
ನಾನು ನನ್ನ ಗಂಡನ ಮನೇಲಿ ನೀನ್ ಬಂದು ಕೂತಿದ್ಯಾ ಬಿಕಾರಿ?
ನೀನು ನಿಮ್ಮ ಅಮ್ಮನ್ ಮನೆಗ್ ಬಂದ್ಬಿಟ್ಟಿರೋದು.
ಅಲ್ಲೋ, ನನ್ನ ಗಂಡನ ಮೇಲೆ ನೀವು ಕೂತಿರೋದು.
ಏ ಚಪ್ಪರ್ ನೀನು, ಬಿಕಾರಿ ನಾನಲ್ಲ, ಆಯ್ತಾ?
ನೀನು ಚಪ್ಪರ್, ನೀನು ನೀನು ಬಿಕಾರಿ, ನಾನಲ್ಲ.
ಹಾ, ಪಾಪ.
ನೀನ್ ಬಿಕಾರಿ, ನೀನ್ ಚಪ್ಪರು.
ಯೂಸ್ ಮಾಡಂಗಿಲ್ಲ, ಯೂಸ್ ಮಾಡಂಗಿಲ್ಲ ಅಷ್ಟೇ,
ಅಲ್ಲೋ, ನಾನು ಕಿಚ್ಚು.
ಯೂಸ್ ಮಾಡಂಗಿಲ್ಲ.
ಏನದು? ಏನಕ್ಕೆ ಏನಕ್ಕೆ?
ಅಡ್ಗೆ ಮಾಡ್ಕೊಂತಾಳಂತೆ, ನೆನ್ನೆ ತರ ನುಂಗಿ ನುಂಗಿ ಸಾಯ್ತಾರೆ. ನಮ್ ಹೇಲ್ ತಿನ್ನಕ್ ಹೇಳಿ ಇವಳಿಗೆ.
ನೀನ್ ತಿನ್ನು, ನೀನ್ ತಿಂತಾ ಇದೆಯಲ್ಲ ಈಗ.
ಹಾ, ನೀನ್ ತಿಂತಾರದ್ ನಮ್ ಹೇಲ್ನೆ, ಇಲ್ಲಿ ತಿಂತಾ ಇದೆಯಲ್ಲ ಮಾಡ್ಕೊಂಡು.
ಹೌದು, ತಿಂತೀನಿ ತಿಂತೀನಿ. ಏನೀಗ
ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್ನು, ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್ನು, ಅರ್ಥ ಆಗ್ತಾ ಇದ್ಯಾ?
ನಿಮ್ಮ ನೋ ಡ್ಯಾಡಿ ಬೇಕು ಅಂತ ಪ್ರವೋಕ್ ಮಾಡ್ತಿರೋದು. ನಿಮ್ಮಪ್ಪನೂ ತಂದ್ಕೊಟ್ಟಿಲ್ಲ, ನಿಮ್ಮಪ್ಪನೂ.
ಹಾ, ನಾನ್ ತಂದಿರೋದು. ನನ್ ಮನೆಗ್ ಬಂದು ನೀನ್ ಮಾತಾಡ್ತಾ ಇರೋದು, ಅರ್ಥ ಆಯ್ತಾ? ನಾನ್ ತಂದಿರೋ ರೇಷನ್ನು.
ನನ್ನ ಮನೆ ನನ್ನ ಮನೆ ನಾನು ಮಾಡ್ ನಿನ್ನ ಮನೆ ನೀನು ನೋಡ್ಕೊಳ್ಳೆ ಹೋಗಿಲೇ, ನಾನೇನು ಮಾಡೋಕ್ಕಾಗಲ್ಲ.
ಏ, ನಿನ್ ಮನೆ ಮೇಲಿದೆ ಹೋಗೆಲೆ, ಅಲ್ಲಿ ರೇಷನ್ ಮುಟ್ಟಂಗಿಲ್ಲ ಅವಳು. ರೇಷನ್
ಏಯ್, ಯಾಕೆ ಹೊಡಿತಿದ್ಯಾ? ಯಾಕೆ ಯಾಕೆ ಹೊಡಿತಿದ್ಯಾ ಏನಕ್ಕೆ?
ಹೆಂಗೋದ್ಲು ಬಟ್ಟೆ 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 ಎತ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು.
ಅವಳು ಹೊಡೆದಿರೋದಕ್ಕಿದೆ ಅಲ್ಲ ಪ್ರೂಫ್. ನಡಿ, ಇರೋ ಬಟ್ಟೆ ಮುಟ್ಟಿಲ್ಲ ಅಮ್ಮ, ನಾನು ಈ ಬಟ್ಟೆ ಹೇಳ್ಕೊಂಡಿದ್ದು ಪ್ರೂಫ್ ಇದೆ, ಬಟ್ಟೆ ಹೊಡೆದಿರೋದಕ್ಕೆ.
ಅಲ್ಲೋ, ನನ್ನ ಬಟ್ಟೆ ಎಳೆದ್ಲು ರೆಡಿ ಹಿಂಗೆ ಹಿಂಗೆ ಎತ್ತಲು ಬಟ್ಟೆ,
ಹಾ,
ಶೀಟ್.
ಬಟ್ಟೆ ಎಳೆದು ರೆಡಿ ಹಿಂಗೆ.
ನಾನ್ ಕೈ ಮಾಡಿಲ್ಲ, ಯಾವಳು ಕೈ ಮಾಡ್ದವಳು ಇವಾಗ?
ನೀ ಕೈ ಮಾಡಿದ್ದು, ನೀನ್ ಬಟ್ಟೆ ಎಳ್ದಿದ್ ನಂದು.
ಏ, ಬಟ್ಟೆ ಎಳ್ದಿಲ್ಲ, ನಾನು ಈ ಬಟ್ಟೆ ಹೇಳ್ಕೊಂಡಿದ್ದು.
ನೀನ್ ನನ್ ಬಟ್ಟೆ ಸೇರ್ಸಿ ಎತ್ತದೆ, ನನ್ ಬಟ್ಟೆ ಸೇರ್ಸಿ ಎತ್ತದೆ, ನನ್ ಬಟ್ಟೆ ಸೇರ್ ನೀ
ಅಲ್ಲೂ ಇದನ್ನ ಮುಟ್ಟಿದ್ದು ನಾನು, ನನ್ನ ಹತ್ರ ವಿಡಿಯೋ ಇದೆ, ಹೆಂಗ್ ಹೊಡೆದಿದ್ಯಾ, ನಾನೇನ್ ಮುಟ್ಟಿದೀನಿ
ಆಯ್ತು
ಎಳ್ದಿದ್ಯಾ, ನನ್ ಬಟ್ಟೆ
ಅಂತ.
ಆಯ್ತು ಆಯ್ತು, ಸುಮ್ಮನೆ
ಸೇರ್ಸಿ ಎಳ್ದಿದ್ಯಾ, ನನ್ ಬಟ್ಟೆ ಸೇರ್ಸಿ ಎಳ್ದಿದ್ಯಾ,
ಆಯ್ತಾ? ಆಯ್ತಾ? ಹೊಡೆದಿದ್ಯಾ, ಅನುಭವಿಸ್ತೀಯಾ?
ನನ್ ಬಟ್ಟೆ.
ಇರೋ.
ಇವಾಗ ಆಲ್ರೆಡಿ ಅನುಭವ್ಸಕ್ ರೆಡಿ ಇರೋ, ಮಾಡ್ತಾ ಇದ್ದೀನಿ.
ಹೋಗು ಹೋಗು.
ಹಾ,
ನಾನ್ ಬರೀ ಬಿಸಿನೀರ್ ಕಾಯಿಸ್ಕೊಂತ ಇದೀನಿ ರೆಡಿ.
ರೇಷನ್ ಎಲ್ಲ ನೀನ್ ಬಂದು ಅಡ್ಗೆ ಮಾಡ್ಕೊಳಂಗಿಲ್ಲ ಇಲ್ಲಿ ಮನೇಲಿ, ಆಯ್ತಾ?
ನಾನ್ ಬಿಸಿನೀರು, ನಾನ್ ಬಿಸಿನೀರ್ ನಾನ್ ತಗೊಳ್ತಿರೋದು.
ಇರೋ ಇರೋ, ಐತೆ ಐತೆ
ಹೋಗೋ. ಹಾ, ನಾನ್ ಬಿಸಿನೀರ್ ತಗೊಂತ ಇದೀನಿ ರೆಡಿ ನನ್ ಮನೆಯಲ್ಲಿ.
ಐತೆ. ಕಪಾಳಕ್ ಹಾಕ್ತೀಯನೆ, ಕಪಾಳಕ್ ಹಾಕ್ತೀಯಾ?
ನಾನ್ ಕಪಾಳಕ್ ಹಾಕಿಲ್ಲ, ನೀನ್ ನನ್ ಬಟ್ಟೆ ಎತ್ತಿದ್ದು.
ಅಯ್ಯೋ, ಯಾವ ಹೊಡ್ದವಳು?
ನೀನ್ ಬಟ್ಟೆ ಯಾಕೆ ಎತ್ತದೆ?
ಬಟ್ಟೆ ಮುಟ್ಟೆ ಇಲ್ಲ ನಿಂದು, ನಾನು ಬಟ್ಟೆ ಮುಟ್ಟಿಲ್ಲ.
ನೀನ್ ನನ್ ಬಟ್ಟೆ ಮುಟ್ಟಿದಕ್ಕೆ ಬಟ್ಟೆ ಎತ್ತಿದ್ಯಾ?
ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ಆಯ್ತಾ?
ನನ್ ಬಟ್ಟೆ ನೀ ಎತ್ತಿದಕ್ಕೆ, ನೀನ್ ನನ್ ಬಟ್ಟೆ ಎತ್ತಿದಕ್ಕೆ, ನೀನ್ ನನ್ ಬಟ್ಟೆ ಎತ್ತಿದಕ್ಕೆ, ನನ್ ಬಟ್ಟೆ ಎತ್ತಿದ್, ನನ್ ಬಟ್ಟೆ ಯಾಕೆ ಎತ್ತಿದೆ?
ಹೊಡ್ದವಳ್ ನೀನು, ಹೊಡ್ದವಳ್ ನೀನು, ಅನುಭವಿಸ್ತೀಯ. ಮನೆಗ್ ಬಂದ್ ಹೊಡಿತೀಯಲ್ಲ, ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ, ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ?
ನನ್ ಬಟ್ಟೆ ನನ್ ಬಟ್ಟೆ ನೀ ಎತ್ತಿದ್ದು. ನಾನ್ ಹೊಡಿತಿಲ್ಲ ಡ್ಯಾಡಿ.
ಏ, ಈ ಇಂಥದ್ನ ಒಂದು ಸೊಸೆನ್ ಕರ್ಕೊಂಡ್ ಬಂದ್ ಹಿಂಗ ಹಿಂಸೆ ಮಾಡೋದು, ಹಿಂಸೆ ಮಾಡೋದು.
ಡ್ಯಾಡಿ ಬೇಕು ಅಂತ ಡ್ಯಾಡಿ, ಡ್ಯಾಡಿ ಮಾತಾಡ್ ಬೇಕು ಅಂತ ಅವಳು ಮಾಡ್ತಿರೋದು.
ಒಂದ್ ಸೊಸೆನ್ ಕರ್ಕೊಂಡ್ ಬಂದ್ಬಿಟ್ಟು ನೀವು ಆ ಮನೇಲಿ ಏನ್ ಅನ್ಕೊಂಡಿದೀರಾ?
ಡ್ಯಾಡಿ ರೆಕಾರ್ಡಿಂಗ್
ಸಾಯಿಸ್ಬೇಕು ಅನ್ಕೊಂಡಿದೀರಾ ನನ್ನ?
ಡ್ಯಾಡಿ ಸುಮ್ಮನೆ ಮಾತಾಡ್ ಮಾತಾಡ್ಬೇಕು ಅಂತ ಅವ್ಳು ಮಾತ್
ಸಾಯಿಸ್ಬೇಕು ಅನ್ಕೊಂಡಿದೀರಾ? ಒಂದ್ ಹೆಣ್ಣು ಕರ್ಕೊಂಡ್ ಬಂದ್ ಹಿಂಗೆ ನೀಚವಾಗಿ ಮಾಡ್ಕೊಂತ ಇದೀರಲ್ಲ, ಹಿಂಗೆಲ್ಲ ಹೊಡ್ಸ್ಕೊಂಡು.
ಡ್ಯಾಡಿ ನೋಡ್, ಬೇಕು ಅಂತ ಬೇಕು ಅಂತ ಮಾಡ್ತಿರೋದು.
ಆ ನಿಮ್ ನಿಮ್ಗೂ ಒಂದ್ ಮಗಳಿಲ್ವಾ?
ನಿಮಗ್ ಬೇಕು ಅಂತ ಮಾಡ್ತಿರೋದು ನೀನು.
ಅಯ್ಯೋ ಪಾಪ, ನೀನೇನ್ ಮಾಡ್ತಾ ಇದೀಯಾ?
ನೀನ್ ಯಾಕೆ ನನ್ ಬಟ್ಟೆ ಎತ್ತದೆ?
ನೀನೇ ಬಟ್ಟೆ ಮುಟ್ಟಿಲ್ಲ ಅಮ್ಮ.
ಬಾ, ನೀನ್ ಮುಟ್ಟಿದಕ್ಕೆ ನಾನು ಹೊಡೆದಿದ್ದು. ನೀನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ? ನೀನ್ ನನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ?
ನಿನ್ ಬಟ್ಟೆ ಟೀ ಶರ್ಟ್ ಎತ್ತದ್ ನಾನೇ ನಾನು.
ಮತ್ತೆ ಎತ್ತಿಲ್ವಾ ನೀನು?
ಏಯ್, ನನ್ನ ಹತ್ರ ವಿಡಿಯೋ ಇದೆ, ಆಯ್ತಾ?
ಈಗ ಬಿಚ್ಚಿದೇನಕ್ಕೆ? ನೀನ್ ಯಾಕೆ ಎತ್ತದೆ? ಆಯ್ತ್, ನೀನು ನೀನ್ ಯಾಕೆ ನೀನ್ ಬಟ್ಟೆ ಎತ್ತಿದ್ದಕ್ಕೆ ಎತ್ತಿದ್ದು.
ಕೈ ಎತ್ತದೆ ಯಾವಳು, ಯಾವಳು ಕಪಾಳಕ್ ಹಾಕಿದ್ದು, ಯಾವಳು ಕಪಾಳಕ್ ಹಾಕಿದ್ದು, ಯಾವ ನಾಯಿ ಕಪಾಳಕ್ ಹಾಕಿದ್ ನನಗೆ?
ನೀನ್ ನನ್ಗೆ ಹೊಡೆದಿದ್ದು ತೆಗ್ದಿದ್ದಕ್ಕೆ. ನೀನ್ ನನ್ ಹೊಡೆದ ಕಡೆ, ನೀನ್ ನನ್ ಮಾಡಿದ ಕಡೆ, ನೀನ್ ನನ್ ಬಟ್ಟೆ ಎತ್ತದೆ.
ಹೌದಾ? ಹೌದಾ?
ನೀನ್ ಇವಾಗ ಯಾಕೆ ಹೇಳಿದೆ? ಇವಾಗ ಯಾಕೆ ಹೊಡೆದೆ? ಇವಾಗ ಯಾಕೆ ನೀನ್ ನನ್ಗೆ ಹೊಡೆದಿದೆ?
ಮತ್ತೆ ಮೈ ಮೇಲ್ ಬಂದ್ರೆ, ಮೈ ಮೇಲ್ ಬಂದ್ರೆ, ಮೈ ಮೇಲ್ ಬಂದ್ರೆ ತಳ್ಜಿಲ್ದೆ ಹಿಂದೆನೆ ಮತ್ತೆ ನನ್ ನಿಂತರ ಹೊಡ್ದಾಕ್ತಾ ಇಲ್ಲ ನನ್ನ.
ಸುಮ್ಮನೆ ಸುಮ್ಮನೆ ಸುಮ್ಮನೆ.
ನೀನ್ ನನ್ಗೆ ಹೊಡೆದಿರೋದು, ನೀನ್ ನನ್ಗೆ ಮಾಡ್ತಿರೋದು, ನೀನ್ ಹಂಗ್ ಮಾಡ್ತಿರೋದು.
ಸಾಯಿಸ್ತೇನೆ, ಸಾಯಿಸ್ತೇನೆ ನನ್ನ, ಬಾರೆ ನೋಡೋಣ, ಬಾರೆ ಲೈ.
ನೀ- ನೀನ್ ನೋಡು, ನೀನ್ ಮಾಡ್ತಿರೋದು, ನೀನ್ ನನ್ ಬಟ್ಟೆ ಎತ್ತಿದ್ದು.
Wait, wait, wait. See there, see there, see there, see there. He is coming, see.
ಅಲ್ಲೋಡ, ಅವ್ರು ಬರ್ತಾ ಇರೋದು ನಂಗೆ ಹೊಡಿಯಕ್ಕೆ.
ಡ್ಯಾಡಿ ಹೊಡಿತಿಲ್ಲ, ಬರ್ತಿರೋದು ನೀನ್ ಮಾಡ್ತಿರೋದು.
ಆ ಯಾರು ಹೊಡೆದಿದ್ದು ಗೊತ್ತಾಯ್ತಲ್ಲ ಇವಾಗ, ವಿಡಿಯೋ ಇದೆಯಲ್ಲ,
ಹಾ,
ಆ ವಯಸ್ಸಿಗೆ ಮರ್ಯಾದಿಲ್ಲ ಬಿಡು, ಆ ವಯಸ್ಸಿಗೆ
ಬಾ ಬಾ.
ನೀನ್ ಯಾಕೆ ಬಟ್ಟೆದಕ್ಕೆ?
ಮರ್ಯಾದಿಲ್ಲ ಬಿಡು, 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 ಬಿಡು.
ನೀನ್ ನನ್ ಬಟ್ಟೆ ಯಾಕೆ ಎತ್ತಿದೆ? ಯಾಕೆ ಬಟ್ಟೆ ಎತ್ತಿದೆ? ನೀನ್ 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 ಮೂರ್ ಬಿಟ್ಟು ಬಿದ್ದೆ, ನನ್ ಬಟ್ಟೆ ಯಾಕೆ ಬಿಚ್ಚಿದೆ?
ಬಾಯಿಲಿ, ಬಾಯಿಲಿ ಬಿಡು. ವೆಯ್ಟ್.
ನನ್ ಬಟ್ಟೆ ಯಾಕೆ ಬಿಚ್ತಾ ಇದೀಯಾ?
ನೋಡಲಿ, ನೋಡಲಿ, ನೋಡು.
ಯಾಕೆ ನನ್ ಬಟ್ಟೆ ಬಿಚ್ತಾ ಇದೀಯಾ?
ಏನು ರೆಕಾರ್ಡ್ ಮಾಡಾಕು.
ನೀನ್ ಯಾಕೆ ಬಟ್ಟೆ ಬಿಚ್ತಾ ಇದೀಯಾ?
ವಯಸ್ಸಿಗೆ ಮರ್ಯಾದಿಲ್ಲ ಅವ್ರಿಗೆ, ಬಿಡು.
ಮಾಡಿದೀನಿ
ಡ್ಯಾಡಿ, ಏನ್ ಮಾಡ್ದೆ
ಹೊಡೆಯಕ್
ಮಾಡಿದೀನಿ.
ಡ್ಯಾಡಿ? ನೀನ್ ಬರ್ತಾ ಇದೀಯಾ?
ಬರ್ತಾರಲ್ಲ.
ಎಲ್ಲಿ ಹೊಡಿತಾ ಇದಾರೆ?
ನಡಿ, ನಾನು ಹೋಗ್ತೀನಿ, ನಿಮಿಷ ನಾನು ಹೋಗ್ತೀನಿ.
You go, you go.
ಹ್ಮ್, ಹೋಗ್ ಹೋಗ್.
ಏ, ಸ್ಲ್ಯಾಪ್ ಮಾಡಿದಾರಮ್ಮ. ಒನ್ ಒನ್ ಟೂ ಕಾಲ್ ಮಾಡು, ಒನ್ ಒನ್ ಟೂ ಕಾಲ್ ಮಾಡು,
ಅವಳನ್ನೇ ತಗೊಂಡು ಹೋಗಿ.
ಹ್ಮ್.
ಒನ್ ಒನ್ ಟೂ ಕಾಲ್ ಮಾಡು.